ತೆಲುಗು ರಾಜ್ಯ Hyderabad ನಲ್ಲಿ ಎಷ್ಟೇ ಗಣೇಶ ಮಂಟಪಗಳಿದ್ರೂ, ಯಾರು ಎಲ್ಲೇ ಪೂಜೆ ಮಾಡಿದ್ರೂ ಖೈರತಾಬಾದ್ನ ಗಣೇಶನ ಬಗ್ಗೆ ಎಲ್ಲರೂ ಮಾತನಾಡ್ತಾರೆ. ಪ್ರತಿ ವರ್ಷ ಸಮಿತಿಯ ಸದಸ್ಯರು ಇಲ್ಲಿ ವಿಶೇಷ ರೂಪದಲ್ಲಿ ಪ್ರತಿಮೆ ಸ್ಥಾಪನೆ ಮಾಡೋದಲ್ಲದೆ ಇಡೀ ದೇಶವೇ ತಮ್ಮತ್ತ ನೋಡೋ ಹಾಗೆ ಮಾಡ್ತಾರೆ. ಈ ಸಲ ಖೈರತಾಬಾದ್ನ ಗಣಪತಿಯನ್ನ ಶ್ರೀ ಸಪ್ತಮುಖ ಮಹಾಶಕ್ತಿ ಗಣಪತಿಯಾಗಿ ಪೂಜೆ ಮಾಡಲಾಗ್ತಿದೆ. ಗಣೇಶೋತ್ಸವವನ್ನ ಶುರು ಮಾಡಿ 70 ವರ್ಷವಾಗಿರುವುದರಿಂದ ಈ ಸಲ 70 ಅಡಿಯ ಮೂರ್ತಿ ತಯಾರಿಸಲಾಗಿದೆ. 70 ಅಡಿ ಎತ್ತರ ಮತ್ತು 28 ಅಡಿ ಅಗಲದ ಮನೋಹರವಾದ ಶ್ರೀ ಸಪ್ತಮುಖ ಮಹಾಶಕ್ತಿ ಗಣಪತಿಯನ್ನ ಪ್ರತಿಷ್ಠಾಪಿಸಲಾಗಿದೆ. 7 ಮುಖದ ಮಹಾಶಕ್ತಿ ಗಣಪತಿ ಮೂರ್ತಿ ಆಕಾಶಕ್ಕೆ ತಾಗುವಂತೆ ವಿನ್ಯಾಸ ಮಾಡಲಾಗಿದ್ದು, ಬ್ರಹ್ಮ, ವಿಷ್ಣು, ಮಹೇಶ್ವರ, ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯ ಮುಖಗಳನ್ನು ಹೊಂದಿದೆ. ಈ ಪ್ರತಿಮೆಯಲ್ಲಿ ಆದಿಶೇಷ ಅವತಾರವೂ ಕಂಡುಬರುತ್ತೆ. ಶ್ರೀ ಸಪ್ತಮುಖ ಮಹಾಶಕ್ತಿ ಗಣಪತಿ ಮೂರ್ತಿ ಬಲಭಾಗದಲ್ಲಿ ಚಕ್ರ, ಪುಸ್ತಕ, ವೀಣೆ, ಕಮಲ, ಗದೆ ಹಿಡಿದಿರೋ 14 ಕೈಗಳನ್ನ ಹೊಂದಿದೆ. ಎಡಭಾಗದಲ್ಲಿ ರುದ್ರಾಕ್ಷ, ಅನನಾಮ ಪುಸ್ತಕಂ, ವೀಣೆ, ಕಮಲ, ಗದೆ ಇದೆ. ಮಹಾಗಣಪತಿ ಬಲಭಾಗದಲ್ಲಿ ಬಲರಾಮನ ವಿಗ್ರಹವನ್ನ 10 ಅಡಿ ಎತ್ತರದಲ್ಲಿ ಸ್ಥಾಪಿಸಲಾಗಿದೆ. ಎಡಭಾಗದಲ್ಲಿ ರಾಹು ಮತ್ತು ಕೇತುವಿನ ವಿಗ್ರಹಗಳಿವೆ. ಮಹಾಗಣಪತಿ ಪಾದದಲ್ಲಿ 3 ಅಡಿ ಎತ್ತರದ ಮೂಷಿಕ ಇದೆ. ಈ ವಿಗ್ರಹದಲ್ಲಿ 14 ಅಡಿ ಎತ್ತರದ ಶ್ರೀನಿವಾಸ ಕಲ್ಯಾಣ ಮತ್ತು ಶಿವ ಪಾರ್ವತುಲ ಕಲ್ಯಾಣದ ವಿಗ್ರಹಗಳನ್ನು ಇರಿಸಲಾಗಿದೆ. ಈ ಭವ್ಯವಾದ ಪ್ರತಿಮೆಯನ್ನ ಶಿಲ್ಪಿ ಚಿನ್ನಸ್ವಾಮಿ ರಾಜೇಂದ್ರನ್ ಕೆತ್ತಿದ್ದಾರೆ. ಕಳೆದ ವರ್ಷ 2023ರಲ್ಲಿ 63 ಅಡಿ ಎತ್ತರ ಮತ್ತು 45ರಿಂದ 50 ಟನ್ ತೂಕವನ್ನ ಹೊಂದಿತ್ತು. ಇದನ್ನ 63 ಅಡಿ ಎತ್ತರ ಮತ್ತು 28 ಅಡಿ ಅಗಲದಲ್ಲಿ ವಿನ್ಯಾಸಗೊಳಿಸಲಾಗಿತ್ತು. ಈಗ 70 ಅಡಿ ಗಣೇಶನನ್ನ ವಿನ್ಯಾಸಗೊಳಿಸಲಾಗಿದೆ. ಈ Khairatabad ಗಣೇಶನನ್ನ ಪೂಜೆ ಮಾಡೋದಕ್ಕೆ ದೇಶ ವಿದೇಶಗಳಿಂದಲೂ ಭಕ್ತರು Hyderabad ಗೆ ಆಗಮಿಸ್ತಾರೆ. ಸಂಭ್ರಮದಿಂದ ಗಣೇಶೋತ್ಸವವನ್ನ ಆಚರಿಸ್ತಾರೆ.